ಕುಮಟಾ ಪಿಎಲ್‌ಡಿ ಬ್ಯಾಂಕ್ ಸಾಲ ವಸೂಲಾತಿಯಲ್ಲಿ ರಾಜ್ಯದಲ್ಲಿಯೇ ಎರಡನೇ ಸ್ಥಾನದಲ್ಲಿದೆ ಎಂದು ಬ್ಯಾಂಕ್ನ ಅಧ್ಯಕ್ಷರಾದ ಭುವನ್ ಭಾಗವತ್ ಹೇಳಿದರು. ಸುದ್ದಿಗೋಷ್ಠಿ ನಡೆಸಿ ಅವರು ಈ ಕುರಿತು ಮಾಹಿತಿ ನೀಡಿದರು.
ನಮ್ಮ ಜಿಲ್ಲೆಯಲ್ಲಿಯೇ ಯಾರಿಗೂ ಸಹ ಕೃಷಿ ಸಾಲ ಸಿಗದಿರುವ ಸಮಯದಲ್ಲಿ ರೈತರಿಗೆ, ಭೂಮಿಯುಳ್ಳವರಿಗೆ ಸಾವಿರದ ಒಂಬೈನೂರ ಅರವತ್ನಾಲ್ಕನೇ ಇಸ್ವಿಯಲ್ಲಿ ನಮ್ಮ ಕುಮಟಾ ಪ್ರಾಥಮಿಕ ಸಹಕಾರಿ ಕೃಷಿ ಮತ್ತು ಗ್ರಾಮೀಣಾಭಿವೃದ್ಧಿ ಬ್ಯಾಂಕ್ ನಮ್ಮ ಇಡೀ ಜಿಲ್ಲೆಗೆ ಕೃಷಿ ಸಾಲ ವಿತರಣೆಯನ್ನ ಮಾಡಿದೆ ಎಂದು ಕುಮಟಾ ಪ್ರಾಥಮಿಕ ಸಹಕಾರಿ ಕೃಷಿ ಮತ್ತು ಗ್ರಾಮೀಣಾಭಿವೃದ್ಧಿ ಬ್ಯಾಂಕ್ ಅಧ್ಯಕ್ಷರಾದ ಭುವನ್ ಭಾಗವತ್ ಹೇಳಿದರು. ಅವರು ಕುಮಟಾ ಪ್ರಾಥಮಿಕ ಸಹಕಾರಿ ಕೃಷಿ ಮತ್ತು ಗ್ರಾಮೀಣಾಭಿವೃದ್ಧಿ ಬ್ಯಾಂಕ್ ಆವರಣದಲ್ಲಿ ಹಮ್ಮಿಕೊಂಡ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದರು. ನಮ್ಮ ರಾಜ್ಯದಲ್ಲಿ ಇಲ್ಲಿಯವರೆಗೆ ನೂರ ತೊಂಬತ್ತೇಳು ಪಿಎಲ್ಡಿ ಬ್ಯಾಂಕ್ಗಳಿವೆ. ಪ್ರತಿ ವಿಧಾನಸಭಾ ಕ್ಷೇತ್ರದಲ್ಲಿ ಒಂದು ಅಥವಾ ಎರಡು ಪಿಎಲ್ಡಿ ಬ್ಯಾಂಕ್ಗಳು ಕಾರ್ಯನಿರ್ವಹಿಸುತ್ತಿದೆ. ಕಳೆದ ಹತ್ತು ವರ್ಷಗಳಿಂದ ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಕೃಷಿ ಸಾಲಗಳನ್ನ ವಸೂಲಾತಿ ಮಾಡಿ ಇಡೀ ಜಿಲ್ಲೆಯಲ್ಲಿಯೇ ಅತಿ ಹೆಚ್ಚು ಸಾಲ ವಸೂಲಾತಿ ನಡೆಸಿದ ಬ್ಯಾಂಕ್ ಎಂಬ ಹೆಗ್ಗಳಿಕೆಗೆ ಪಾತ್ರರಾಗಿದ್ದೇವೆ. ಇದರ ಜೊತೆಗೆ ಈ ಬಾರಿ ಸಾಲ ವಸೂಲಾತಿಯಲ್ಲಿ ನಮ್ಮ ಬ್ಯಾಂಕ್ ರಾಜ್ಯದಲ್ಲಿಯೇ ಎರಡನೇ ಸ್ಥಾನದಲ್ಲಿದೆ. ಮೊದಲ ಸ್ಥಾನ ಕೊಡಗು ಜಿಲ್ಲೆ ಪಡೆದರೆ ನಮ್ಮ ಬ್ಯಾಂಕ್ ತೊಂಬತ್ತೇಳು ಪಾಯಿಂಟ್ ಆರು ಮೂರು ಶೇಕಡಾ ದರದಲ್ಲಿ ಎರಡನೇ ಸ್ಥಾನದಲ್ಲಿದೆ. ಇದಕ್ಕೆ ಕಾರಣೀಕರ್ತರಾದ ನಮ್ಮ ತಾಲೂಕಿನ ಎಲ್ಲಾ ರೈತ ಬಾಂಧವರಿಗೆ ಹಾಗೂ ನಮ್ಮ ಬ್ಯಾಂಕಿನ ಎಲ್ಲಾ ಸದಸ್ಯರುಗಳು ಮತ್ತು ಸಿಬ್ಬಂದಿ ವರ್ಗಕ್ಕೆ ಅಭಿನಂದನೆ ಸಲ್ಲಿಸುತ್ತೇನೆ ಎಂದರು.
ಮೊದಲನೇದಾಗಿ ನಮ್ಮ ಕುಮಟಾ ಪಿ ಎಲ್ ಡಿ ಬ್ಯಾಂಕಿನ ಇತಿಹಾಸವನ್ನು ಈ ಸಂದರ್ಭದಲ್ಲಿ ನಾವು ಹೇಳಬೇಕಾಗ್ತದೆ. ಬಹುಶಃ ಕೋಸ್ಟಲ್ ಲ್ಯಾಂಡ್ ಡೆವಲಪ್ಮೆಂಟ್ ಬ್ಯಾಂಕ್ ಹೇಳುವ ಒಂದು ಹೆಸರಿನ ಅಡಿಯಲ್ಲಿ ಈ ಸಂಸ್ಥೆ ಮೊದಲಿಗೆ ಅರವತ್ತ ನಾಲ್ಕನೇ ಇಸ್ವಿಯಲ್ಲಿ ಶುರುವಾಗಿತ್ತು. ಬಹುಶಃ ನಮ್ಮ ಜಿಲ್ಲೆಯಲ್ಲೇ ನಮಗೆ ಭಾಳ ಹೆಮ್ಮೆ ಇದೆ, ನಮ್ಮ ಜಿಲ್ಲೆಯಲ್ಲೇ ಯಾರಿಗೂ ಕೂಡ ಕೃಷಿ ಸಾಲ ಎಲ್ಲಿಯೂ ಸಿಗದಿರುವ ಸಮಯದಲ್ಲಿ ರೈತರಿಗೆ, ಭೂಮಿ ಉಳ್ಳವರಿಗೆ ನಾವು ಅರವತ್ನಾಲ್ಕನೇ ಇಸ್ವಿಯಿಂದ ಇಡೀ ಜಿಲ್ಲೆಗೆ, ಕುಮಟಾ ತಾಲೂಕಿನಿಂದ ಇಡೀ ಜಿಲ್ಲೆಗೆ ನಾವು ಕೃಷಿ ಸಾಲವನ್ನು ವಿತರಣೆಯನ್ನು ಮಾಡಿದ್ದೇವೆ ಹೇಳುವಂಥ ಭಾಳ ಒಂದು ಹೆಮ್ಮೆ ಈ ಸಂದರ್ಭದಲ್ಲಿ ಇದೆ. ಇವತ್ತು ಈ ಪತ್ರಿಕಾಗೋಷ್ಠಿ ಕರೆದಿರೋ ಉದ್ದೇಶ ಏನು ಅಂದರೆ, ತಮಗೆಲ್ಲರಿಗೂ ತಿಳಿದಿರೋ ಹಾಗೆ ನಮ್ಮ ರಾಜ್ಯದಲ್ಲಿ ನೂರ ತೊಂಬತ್ತೇಳು ಪಿ ಎಲ್ ಡಿ ಬ್ಯಾಂಕ್ಗಳಿದೆ. ಪ್ರತಿಯೊಂದು ವಿಧಾನಸಭಾ ಕ್ಷೇತ್ರದಲ್ಲಿ ಒಂದು ಅಥವಾ ಎರಡು ಕನಿಷ್ಠ ಪಿ ಎಲ್ ಡಿ ಬ್ಯಾಂಕ್ಗಳಿದ್ದು ಒಟ್ಟು ನೂರ ತೊಂಬತ್ತೇಳು ಪಿ ಎಲ್ ಡಿ ಬ್ಯಾಂಕ್ಗಳಿವೆ. ಕಳೆದ ಹತ್ತು ವರ್ಷಗಳಿಂದ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಕೃಷಿ ಸಾಲವನ್ನು ನಾವು ರಿಕವರಿ ಮಾಡಿ ಇಡೀ ಜಿಲ್ಲೆಗೆ ನಾವು ಪ್ರಥಮ ಸ್ಥಾನವನ್ನು ಕಳೆದ ಹತ್ತು ವರ್ಷದಿಂದ ತಗೊಂಡೇ ಬಂದಿದ್ದೇವೆ ಅಂತ ಹೇಳಲಿಕ್ಕೆ ಈ ಸಂದರ್ಭದಲ್ಲಿ ಬಹಳ ಸಂತೋಷ ಆಗ್ತದೆ. ಈ ವರ್ಷ ಏನು ವಿಶೇಷ ಅಂದರೆ, ಈ ವರ್ಷವೂ ಕೂಡ ಉತ್ತರ ಕನ್ನಡ ಜಿಲ್ಲೆಯಲ್ಲೇ ನಾವು ಪ್ರಥಮ ಸ್ಥಾನವನ್ನು ಪಡ್ಕೊಂಡಿದ್ದೇವೆ ಎಲ್ಲ ಪಿಕಾರ್ಡ್ ಬ್ಯಾಂಕ್ಗಳಿಂದ ಅತಿ ಹೆಚ್ಚು ಕೃಷಿ ಸಾಲ ರಿಕವರಿ ಮಾಡೋದು. ಅದ್ರ ಜೊತೆಗೆ ಇಡೀ ರಾಜ್ಯದಲ್ಲಿ ನಾವು ಎರಡನೇ ಸ್ಥಾನವನ್ನು ಗಳಿಸಿದ್ದೇವೆ ಅಂತ ಹೇಳಲಿಕ್ಕೆ ಬಹಳ ಈ ಸಂದರ್ಭದಲ್ಲಿ ಹೆಮ್ಮೆ ಆಗ್ತದೆ.
ಮೊದಲನೇ ಸ್ಥಾನ ಕೊಡಗು ಜಿಲ್ಲೆಗಿದ್ದರೆ ಎರಡನೇ ಸ್ಥಾನ ಉತ್ತರ ಕನ್ನಡ ಜಿಲ್ಲೆ ಕುಮಟಾ ಪಿ ಎಲ್ ಡಿ ಬ್ಯಾಂಕ್ ತೊಂಬತ್ತೇಳು ಪಾಯಿಂಟ್ ಅರವತ್ತ್ಮೂರು ಪರ್ಸೆಂಟ್ ಕೃಷಿ ಸಾಲದಲ್ಲಿ ರಿಕವರಿ ಮಾಡಿ ಇಡೀ ನಮ್ಮ ರಾಜ್ಯದಲ್ಲೇ ಎರಡನೇ ಸ್ಥಾನ ಪಡೆದಿದೆ ಅಂತ ಹೇಳಲಿಕ್ಕೆ ನಾನು ಈ ಸಂದರ್ಭದಲ್ಲಿ ಖುಷಿ ಪಡ್ತೇನೆ. ಹಾಗೆ ನಮ್ಮ ತಾಲೂಕಿನ ಎಲ್ಲ ರೈತ ಬಂದರು ಬಂಧು ಹಾಗೂ ನಮ್ಮ ಏನು ಮೆಂಬರ್ಗಳಿದ್ದಾರೆ ಅವರಿಗೆ ನಾನು ಈ ಸಂದರ್ಭದಲ್ಲಿ ನಮ್ಮ ಕುಮಟಾ ಪಿ ಎಲ್ ಡಿ ಬ್ಯಾಂಕ್ ವತಿಯಿಂದ ಒಂದು ಅನಂತ ಅನಂತ ನಮಸ್ಕಾರಗಳನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕೆಂದರೆ ಇದಕ್ಕೆ ಕಾರಣೀಕರ್ತರು ನಮ್ಮ ತಾಲೂಕಿನ ರೈತರು, ನಮ್ಮ ಬ್ಯಾಂಕಿನ ಮೆಂಬರು. ನಮ್ಮ ಕುಮಟಾ ಪಿ ಎಲ್ ಡಿ ಬ್ಯಾಂಕ್ ಅಂದರೆ ನಮ್ಮ ಸ ನಮ್ಮ ಕುಟುಂಬದ್ದೇ ಯಾವುದೋ ಒಂದು ಅಂಗ ಭಾಗ ಅಥವಾ ನಮ್ಮ ಸಂಸ್ಥೆ ಹೇಳುವ ಒಂದು ಪ್ರೀತಿಯಿಂದ ಆ ವಿಶ್ವಾಸ ನಮ್ಮ ಬ್ಯಾಂಕ್ ಮೇಲೆ ಇರುವುದಕ್ಕೆ, ಆ ಪ್ರೀತಿಯ ಸಂಬಂಧ ಇರುವುದಕ್ಕೆ ಇಂಥ ಒಂದು ಒಳ್ಳೆಯ ಒಂದು ರಿಸಲ್ಟ್ ಬರಲಿಕ್ಕೆ ಸಾಧ್ಯ ಅಂತ ನಾನು ಈ ಸಂದರ್ಭದಲ್ಲಿ ಬಯಸಿದ್ದೇನೆ. ಕಳೆದ ಹತ್ತು ವರ್ಷದಿಂದ ಕೂಡ ನಮಗೆ ಈ ಜಿಲ್ಲೆಯಲ್ಲಿ ಪ್ರಥಮ ಸ್ಥಾನವನ್ನು ಕಾದ್ಕೊಂಡು ಬರಲಿಕ್ಕೆ, ಒಂದು ವರ್ಷ ಎರಡು ವರ್ಷ ಆದರೆ ಬಂತು ಇರ್ಬೋದು, ಕಾದ್ಕೊಂಡು ಬರಲಿಕ್ಕೆ ನಮ್ಗೆ ಸಹಾಯ ಮಾಡಿದ್ದಾರೆ. ಎಲ್ಲಿಯೂ ಕೂಡ ಯಾವುದೇ ಸಮಸ್ಯೆಗಳಾಗಲಿಲ್ಲ. ಕೋವಿಡ್ ಸಂದರ್ಭದಲ್ಲೂ ಕೂಡ ನಮ್ಮ ಬ್ಯಾಂಕಲ್ಲಿ ಎಲ್ಲರೂ ಭಾಳ ನಿಷ್ಠೆಯಿಂದ ತುಂಬಿ ನಮಗೆ ಜಿಲ್ಲೆಯಲ್ಲಿ ಮೊದಲನೇ ಸ್ಥಾನ ಬರಲಿಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಅದೇ ರೀತಿ ರಾಜ್ಯಕ್ಕೆ ಈ ಬಾರಿ ಎರಡನೇ ಸ್ಥಾನ ಬಂದಿದೆ. ಮುಂದಿನ ದಿನಗಳಲ್ಲಿ ನಾವು ರಾಜ್ಯಕ್ಕೆ ಮೊದಲನೇ ಸ್ಥಾನ ಬರುವಂಥ ಒಂದು ಪ್ರಯತ್ನವನ್ನು ಮಾಡ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ,
ಕುಮಟಾ ಪ್ರಾಥಮಿಕ ಸಹಕಾರಿ ಕೃಷಿ ಮತ್ತು ಗ್ರಾಮೀಣಾಭಿವೃದ್ಧಿ ಬ್ಯಾಂಕ್ನಲ್ಲಿ ಕೃಷಿಯನ್ನ ಹೊರತುಪಡಿಸಿ ಇನ್ನಿತರ ಸಾಲಗಳನ್ನು ಸಹ ನೀಡಲಾಗುತ್ತಿದೆ. ವಾಹನ ಸಾಲ, ಗೃಹ ಸಾಲ, ಬಿಸಿನೆಸ್ ಸಾಲ, ವೈಯಕ್ತಿಕ ಸಾಲ ಸೇರಿದಂತೆ ಇನ್ನಿತರ ಸಾಲ ಸೌಲಭ್ಯಗಳು ನಮ್ಮ ಬ್ಯಾಂಕ್ನಲ್ಲಿದೆ. ರಾಷ್ಟ್ರೀಕೃತ ಬ್ಯಾಂಕ್ನಲ್ಲಿ ಸಿಗುವ ಎಲ್ಲ ಸಾಲ ಸೌಲಭ್ಯಗಳು ನಮ್ಮ ಬ್ಯಾಂಕ್ ನೀಡುತ್ತಾ ಬಂದಿದೆ. ಕುಮಟಾ ಹೊರತುಪಡಿಸಿ ಗೋಕರ್ಣದಲ್ಲಿ ನಮ್ಮ ಬ್ಯಾಂಕಿನ ಶಾಖೆ ಕಾರ್ಯನಿರ್ವಹಿಸುತ್ತಿದೆ. ಇದೇ ಬರುವ ಅಕ್ಟೋಬರ್ ಎಂಟರಂದು ತಾಲೂಕಿನ ಸಂತೆಗುಳಿಯಲ್ಲಿ ಹೊಸ ಶಾಖೆಯ ಆರಂಭಕ್ಕೆ ಸಿದ್ಧತೆ ನಡೆದಿದೆ ಎಂದು ಮಾಹಿತಿ ನೀಡಿದರು.
ಅದೇ ರೀತಿ ಕುಮಟಾ ಪಿ ಎಲ್ ಡಿ ಬ್ಯಾಂಕಲ್ಲೂ ಎಲ್ಲವೂ ಸಹ ಎಲ್ಲ ಥರದ ನಾನ್ ಅಗ್ರಿಕಲ್ಚರ್ ಲೋನ್ಗಳು, ಗೃಹ ಸಾಲ ಇರ್ಬೋದು, ವಾಹನ ಸಾಲ ಇರ್ಬೋದು, ಓಡಿ ಆಗಿರ್ಬೋದು, ಬಿಸ್ನೆಸ್ ಲೋನ್ ಆಗಿರ್ಬೋದು, ವೈಯಕ್ತಿಕ ಸಾಲಗಳು ಎಲ್ಲವೂ ಸಾಲ ಕೂಡ ಸೌಲಭ್ಯಗಳು ಇದೆ. ಗೃಹ ಸಾಲಕ್ಕೆ ಮಾತ್ರ ಎನ್ ಐ ಇ ಸ್ವತ್ತು ಆಗಿದ್ದಲ್ಲಿ ಅಥವಾ ಅದಕ್ಕೊಂದು ಪೂರಕವಾದಂಥ ಕಾಗದ ಪತ್ರ ಇದ್ದಲ್ಲಿ ಗೃಹ ಸಾಲವನ್ನು ಕೂಡ ಕೊಡ್ತಾ ಇದ್ದಾರೆ. ರಾಷ್ಟ್ರೀಕೃತ ಬ್ಯಾಂಕ್ನಲ್ಲಿ ಯಾವ ರೀತಿ ಸಾಲ ಸೌಲಭ್ಯಗಳು ಸಿಗ್ತದೋ ಅದೇ ರೀತಿ ಕೂಡ ಕುಮಟಾ ಪಿ ಎಲ್ ಡಿ ಬ್ಯಾಂಕ್ ಸಿಗ್ತದೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಮ್ಮದು ಗೋಕರ್ಣದಲ್ಲಿ ಒಂದು ಬ್ರ್ಯಾಂಚ್ ಇದೆ. ಈಗ ಎರಡನೇ ಬ್ರ್ಯಾಂಚು ಕುಮಟಾ ತಾಲೂಕಿನ ಸಂತೆಗುಳಿಯಲ್ಲಿ ಇದೇ ತಿಂಗಳು ಅಕ್ಟೋಬರ್ ಎಂಟನೇ ತಾರೀಕಿಗೆ ಉದ್ಘಾಟನೆಗೊಳ್ಳಲಿದೆ. ಯಾಕೆ ಸಂತೆಗುಳಿ ಏನಾಗ್ತದೆ, ನಮ್ಮ ಕುಮಟಾ ತಾಲೂಕಿಗೆ ಬರಲಿಕ್ಕೆ ಒಂದು ಹದಿನೈದು ಇಪ್ಪತ್ತು ಕಿಲೋಮೀಟ್ರ್ ಇಪ್ಪತ್ತೈದು ಕಿಲೋಮೀಟ್ರ್ ಟ್ರಾವೆಲಿಂಗ್ ಆಗ್ತದೆ, ಆ ಭಾಗದಿಂದ ಬರಲಿಕ್ಕೆ ಸ್ವಲ್ಪ ದೂರ ಆಗ್ತದೆ.
ಯಾವ ಅಕ್ಟೋಬರ್ದಲ್ಲ?
ಹಾಂ, ಅಕ್ಟೋಬರ್ ಎಂಟಕ್ಕೆ ನಾವು ಸಂತೆಗುಳಿಲಿ ಯಾಕೆ ಬ್ರ್ಯಾಂಚನ್ನು ತೆಗಿಲಿಕ್ಕೆ ಈ ಸಮಿತಿ ಡಿಸೈಡ್ ಮಾಡಿತ್ತು ಅಂದರೆ, ಯಾವುದೋ ಒಬ್ಬ ಕೃಷಿಕ ಒಂದು ಸಾಲದ ಕೃಷಿ ಸಾಲದ ಅರ್ಜಿ ಕೊಡಲಿಕ್ಕೆ ಸಂತೆಗುಳಿಯಿಂದ ಇಲ್ಲಿ ತನಕ ಬರಬೇಕಾಗ್ತದೆ.
ಅಕ್ಟೋಬರ್ದಲ್ಲಿ.
ಸಂತೆಗುಳಿಲೇ ಒಂದು ಬ್ರ್ಯಾಂಚ್ ಮಾಡಿದರೆ ಅವ್ರಿಗೆ ಅಷ್ಟು ಓಡಾಟ ತಪ್ತದೆ, ಮತ್ತು ಅವನಿಗೂ ಕೂಡ ಹತ್ತಿರ ಆಗ್ತದೆ ಹೇಳುವಂಥದ್ದು. ಯಾವುದೇ ರೈತ ತುಂಬ ದೂರ ಓಡಾಡಬೇಕಾಗಿಲ್ಲ ಹೇಳುವ ದೃಷ್ಟಿಯಿಂದ ಒಂದು ನಮ್ಮ ತಾಲೂಕಿನ ಗೋಕರ್ಣ ಆ ಒಂದು ಭಾಗದಲ್ಲಿ ಮಾಡಿದ್ರು, ಅಲ್ಲಿಂದ ಬರಲಿಕ್ಕೂ ಮೂವತ್ತು ಕಿಲೋಮೀಟರ್ ಆಗ್ತದೆ. ಹಾಗೆ ಸಂತೆಗುಳಿಯಲ್ಲೂ ಕೂಡ ಎರಡನೇ ಮೂರನೇ ಬ್ರಾಂಚ್ ಉದ್ಘಾಟನೆ ಆಗ್ತದೆ ಅಕ್ಟೋಬರ್ ಏಳನೇ ಎಂಟನೇ ತಾರೀಕು.
ಈ ಸಂದರ್ಭದಲ್ಲಿ ಬ್ಯಾಂಕಿನ ಉಪಾಧ್ಯಕ್ಷರಾದ ಜಿಐ ಹೆಗಡೆ, ನಿರ್ದೇಶಕರುಗಳಾದ ಶ್ರೀಕಾಂತ್ ಪಟ್ಕಾರ್, ವೀಣಾ ವಸಂತ್ ಶೇಟ್, ಮಂಜುನಾಥ್ ಮುಕ್ರಿ, ಹರಿಶ್ಚಂದ್ರ ಭಟ್, ಶಂಭು ನಾಯ್ಕ್, ಗಣಪತಿ ಹೆಗಡೆ, ಫೆಂಕಿ ಫರ್ನಾಂಡಿಸ್, ವಿನಾಯಕ್ ನಾಯ್ಕ್, ಅನಂತ್ ನಾಯ್ಕ್, ಅರುಣ್ ಗುನ್ಗಾ, ರೋಷನ್ ನಾಯ್ಕ್, ನಾಗರತ್ನ ನಾಯ್ಕ್ ಸೇರಿದಂತೆ ಬ್ಯಾಂಕಿನ ಸಿಬ್ಬಂದಿಗಳು ಹಾಜರಿದ್ದರು. ವಿಸ್ಮಯ ನ್ಯೂಸ್, ದೀಪೇಶ್ ನಾಯ್ಕ್, ಕುಮಟಾ.